ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿ ಯಾವ ಯಾವ ಮಾರ್ಗಗಳ ಮುಖಾಂತರ ಮನುಷ್ಯನ ಅದೃಷ್ಟವನ್ನ ರಕ್ಷಿಸ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದರೆ ಈ ಮನುಷ್ಯ ವರ್ಗ ಎಂಬತಕ್ಕಂಥದ್ದೇನು ಹುಟ್ಟಿರುತ್ತೆ, ಈ ಒಂದು ಹುಟ್ಟಿರ್ತಕ್ಕಂಥ ಕಾರಣಗಳನ್ನು ನೀವು ಗಮನಿಸಿದ್ರೆ ಕರ್ಮಫಲ ಎಂಬತಕ್ಕಂಥದ್ದು ನಿಶ್ಚಿತ. ಆದಾಗ್ಯೂ ಕೂಡ ಆ ಮನುಷ್ಯನ ಅದೃಷ್ಟ ಎಂಬತಕ್ಕಂಥದ್ದು ಹೇಗಿರುತ್ತೆ ಅಂದರೆ ಸಕಾರಾತ್ಮಕ ಕಾರ್ಯವನ್ನ ಮಾಡ್ತಕ್ಕಂಥದ್ದೇ ಇರುತ್ತೆ. ಅದಕ್ಕೋಸ್ಕರ ಯೋಗ ಕೂಡ ಬೇಕಲ್ವಾ? ಆ ದೇಹ ರಕ್ಷಣೆ, ಜೀವ ರಕ್ಷಣೆ, ಜೀವನ ರಕ್ಷಣೆ ಎಂಬತಕ್ಕಂಥದ್ದಾಗಬೇಕಲ್ವಾ? ಆ ಕಾರಣದಿಂದ ನೀವು ಮ್ಯಾಕ್ಸಿಮಮ್ ನೋಡಿ, ಯಾರು ಲೋಕಕ್ಕೆ ಸಂಬಂಧಪಟ್ಟಂತೆ ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಾರೆ ಅವರು ಕನಿಷ್ಠ ಅನುಕೂಲಗಳ ಜಾಗದಲ್ಲಿ ಹುಟ್ಟುತ್ತಾರೆ. ಆ ರೀತಿಯಾದಂಥ ಯಾವ ಪ್ರದೇಶ ಈಗ ನಿಮ್ಗೆ ಗೊತ್ತಿರುವಂತೆ ನಿಮ್ಮನ್ನೇ ನೀವು ಗಮನಿಸಿದಂಥ ಪಕ್ಷದಲ್ಲಿ ನಿಮಗೆ ಗೊತ್ತಾಗುತ್ತೆ, ಎಲ್ಲಿ ತೀರಾ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಅಂತ ನೀವು ಕರೀತೀರ, ಅದು ಹಿಂದುಳಿದಿರ್ತಕ್ಕಂಥದ್ದಲ್ಲ, ಬದಲಿಗೆ ಜನ ನಿಬಿಡ ಸ್ಥಳಗಳಿಂದ ಪ್ರತ್ಯೇಕವಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಯಾವುದು ಕಾಡು ಪ್ರದೇಶಗಳಾಗಿರ್ಬೋದು ಅಥವಾ ಪರ್ವತ ಪ್ರದೇಶಗಳಾಗಿರ್ಬೋದು, ಸಸ್ಯಕಾಶಿ ಇರ್ತಕ್ಕಂತಹ ಜಾಗಗಳಾಗಿರ್ಬೋದು. ಅದರಲ್ಲಿ ಕಡಿಮೆ ಪ್ರಮಾಣದ ಜನ, ಜನಗಳ ಸಂಖ್ಯೆ ಕಡಿಮೆ. ಆ ಜನಗಳಲ್ಲಿ ಈ ಒಂದು ಮುಂದುವರೆದಂಥ ಜೀವನ ಎಂಬತಕ್ಕಂಥದ್ದೇನಿದೆ ಆ ರೀತಿಯಾದಂಥ ಆಚರಣೆಗಳು ಕಡಿಮೆ. ಬೇಕಾದರೆ ನೀವು ಉದಾಹರಣೆಯನ್ನು ತಗೊಳ್ಳಿ, ಏನೇನು ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ ವಿಜ್ಞಾನದಲ್ಲಾಗಿರ್ಬೋದು, ಕಲೆ, ಚಟುವಟಿಕೆ, ಆಧ್ಯಾತ್ಮ ಇತ್ಯಾದಿ ಯಾವುದೇ ವಿಭಾಗದಲ್ಲಿ ನೀವು ತಗೊಂಡ್ರು ಕೂಡ ಅಷ್ಟೇ, ಹುಟ್ಟತಕ್ಕಂಥ ಸಮಯಕ್ಕೆ ಅವರಿಗೆ ಹೆಚ್ಚಿನ ಮಟ್ಟದ ಅನುಕೂಲಗಳು, ಜನಸಂಪರ್ಕ, ಇನ್ನಿತರ ವಿಷಯಗಳು ಅವರಿಗೆ ಯಥೇಚ್ಛವಾಗಿ ಹೇರಳವಾಗಿ ಲಭ್ಯವಾಗೋದಿಲ್ಲ ಮತ್ತು ಜನಸಂದಣಿಯಲ್ಲಿ ಕನೆಕ್ಟಿವಿಟಿ ಇರೋದಿಲ್ಲ. ನೀವು ಉದಾಹರಣೆಗೆ ಬೇಕಾದರೆ ಯಾರನ್ನಾದರೂ ತಗೊಳ್ಳಿ, ಆ ರೀತಿಯಾಗಿ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರನ್ನ. ಕಾರಣ ಯಾಕಂದರೆ ಆ ಜೀವಾತ್ಮಗಳು ಲೋಕಕ್ಕೆ ಸಂಬಂಧಪಟ್ಟಂತೆ ಶುಭ ಕಾರ್ಯಗಳನ್ನು ಮಾಡಲು ಹುಟ್ಟಿರ್ತಾರೆ. ಅದರಿಂದಾಗಿ ಜೀವರಕ್ಷಣೆ ಮಾಡಬೇಕಲ್ಲ. ಈಗ ಜನಗಳ ಮಧ್ಯೆ ಇದ್ದಂತಹ ಪಕ್ಷದಲ್ಲಿ ಗುರುತು ಪರಿಚಯ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಆ ಸಂದರ್ಭದಲ್ಲಿ ಜೀವವನ್ನು ಪತ್ತೆ ಮಾಡೋದು ಸುಲಭ ಆಗುತ್ತೆ.
ಆ ಕಾರಣದಿಂದ ಜನ ನಿಬಿಡ ಪ್ರದೇಶಗಳು, ಜನ ಇಲ್ಲದೇ ಇರ್ತಕ್ಕಂಥ ಪ್ರದೇಶಗಳಲ್ಲೇ ಹೆಚ್ಚಿನ ಮಟ್ಟದಲ್ಲಿ ಹುಟ್ಟುತ್ತಾರೆ. ಈ ರೀತಿಯಾಗಿ ಕೂಡ ದೈವಶಕ್ತಿ ಅವರ ಅದೃಷ್ಟವನ್ನು ರಕ್ಷಿಸ್ತಕ್ಕಂಥ ಕಾರ್ಯ ಆಗುತ್ತೆ. ಎರಡನೇ ಪ್ರಮಾಣದಲ್ಲಿ ಹೇಗೆ ಯಾವೊಬ್ಬ ಮನುಷ್ಯನ ಜೀವನ ಇರುತ್ತೆ, ಕಷ್ಟದಾಯಕ ಇರುತ್ತೆ, ಅವಿರತ ಶ್ರಮ ಇರುತ್ತೆ.
ಮುಂದಿನ ಸಿದ್ಧಿ ಕಾಯಕಲ್ಪ ಸಿದ್ಧಿ.
ಆ ಜೀವ ಇದ್ದಂಥ ಪಕ್ಷದಲ್ಲಿ ಈ ಜೀವನಕ್ಕೆ ಸಂಬಂಧಪಟ್ಟಂತಹ, ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯಾದಂತಹ ಕಷ್ಟದಾಯಕ ಆಚರಣೆಗಳ ಮೂಲಕವೇ ಸರಿ ಜೀವನದ ಅನುಭವಗಳು ಪ್ರಾಪ್ತಿಯಾಗುತ್ತೆ.
ಈ ಕಾಯಕಲ್ಪದಲ್ಲಿ ಯಾವುದೇ ಕಾರ್ಯವನ್ನು ಕೂಡ ಯಶಸ್ವಿ ಪೂರ್ವಕವಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ಸಿದ್ಧಿ ಆಗಿದೆ. ಇದು ಹತ್ತನೇ ಸಿದ್ಧಿ.
ಅದು ಶಿಕ್ಷಣ ಆಗಿರಬಹುದು, ಹಾಗೆಯೇ ಯಾವುದೇ ರೀತಿಯಾದಂಥ ನೌಕರಿಗಳಾಗಿರ್ಬೋದು, ಆಸ್ತಿ ಆಗಿರ್ಬೋದು, ಹಣ ಆಗಿರ್ಬೋದು, ಸ್ಥಾನಮಾನ ಆಗಿರ್ಬೋದು, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಆ ಜೀವ ಶ್ರಮಪಟ್ಟು ಕಾರ್ಯವನ್ನು ಮಾಡ್ತಕ್ಕಂಥದ್ದನ್ನೇ ತಂದಿರುತ್ತೆ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಆ ಒಂದು ಜೀವಕ್ಕೆ ಅದೇ ವ್ಯವಸ್ಥೆ ಇರುತ್ತೆ. ಯಾವಾಗ ಈ ರೀತಿಯಾದಂಥ ಒಂದು ಅನುಭವಗಳು ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ, ಭಗವಂತ ಕಲ್ಲನ್ನ ಮೂರ್ತಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟು ಉಳಿಪೆಟ್ಟನ್ನ ಕೊಟ್ಟು ಆ ಒಂದು ಮೂರ್ತಿಯನ್ನಾಗಿ ಮಾಡ್ತಾನೆ, ಕಲ್ಲನ್ನು ಶಿಲೆಯಾಗಿ ಮಾಡ್ತಾನೆ. ಅದೇ ರೀತಿಯಾಗಿ ಮನುಷ್ಯ ಹಲವಾರು ರೀತಿಯಾದಂಥ ನಾನು ಎಷ್ಟೆಷ್ಟೋ ಜನ್ಮದ ಸಮಸ್ಯೆಗಳನ್ನು ತಂದಿದ್ದೀನೋ, ಕಷ್ಟ ಕಾರ್ಪಣ್ಯಗಳನ್ನು ತಂದಿದ್ದೀನೋ ಅಂತ ಅನ್ಕೋತಾನೆ ಜೀವ. ಅಷ್ಟರ ಮಟ್ಟಿನ ಎಲ್ಲ ವಿಭಾಗದಲ್ಲೂ ಕೂಡ ಅನುಭವಗಳೇ, ಒಂದೆರಡು ವಿಭಾಗದಲ್ಲಲ್ಲ, ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಭಾಗಗಳಲ್ಲೂ ಕೂಡ ಮನುಷ್ಯನಿಗೆ ಅನುಭವಗಳು ಲಭ್ಯ ಆಗ್ತವೆ. ಇದರಿಂದ ಹೇಗೆ ಅದೃಷ್ಟ ಲಭ್ಯವಾಗುತ್ತೆ? ಯಾವಾಗ ಮನುಷ್ಯನಿಗೆ ವಿಷಯದ ಕೊರತೆ ಇರುತ್ತೆ, ಜ್ಞಾನದ ಕೊರತೆ ಇರುತ್ತೆ, ಅಂತಹ ಸಂದರ್ಭದಲ್ಲಿ ಜೀವ ಯಾವುದೇ ಕಾರಣಕ್ಕೂ ಕೂಡ ಯಶಸ್ಸಿನ ಕಾರ್ಯವನ್ನು ಮಾಡ್ಲಿಕ್ಕಾಗೋದಿಲ್ಲ. ಅದಕ್ಕೆ ಯಾವಾಗ ಜೀವಕ್ಕೆ ಯಶಸ್ಸಿನ ಕಾರ್ಯವನ್ನು ಮಾಡ್ಲಿಕ್ಕಾಗೋದಿಲ್ಲ, ಸಫಲತೆ ಮರೀಚಿಕೆ, ಸಫಲತೆ ಎಂಬತಕ್ಕಂಥದ್ದು ಸಿಗೋದಿಲ್ಲ. ಅನುಭವಗಳಿದ್ರೆ, ಜ್ಞಾನ ಇದ್ರೆ ಮಾತ್ರ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಇಲ್ಲಿ ಅವರ ಅದೃಷ್ಟವನ್ನು ಯಾವ ರೀತಿಯಾಗಿ ರಕ್ಷಿಸ್ತಾರೆ? ಬೇರೆ ಯಾವುದಾದ್ರೂ ಎನರ್ಜಿಗಳಿದ್ದಂತಹ ಪಕ್ಷದಲ್ಲಿ ಅಥವಾ ಲೋಕಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥವು ಮನುಷ್ಯರು ಯಾರಿರ್ತಾರೆ, ಅದರಲ್ಲೂ ಕೂಡ ಎನರ್ಜಿಸ್ ಇರುತ್ತೆ. ಅಂತಹ ಜನಗಳಿಂದ ಪ್ರೊಟೆಕ್ಟ್ ಮಾಡಲು ಈ ಜನಸಮೂಹದಿಂದ ಪ್ರತ್ಯೇಕಗೊಳಿಸ್ತಕ್ಕಂಥದ್ದು ಸಾಮಾನ್ಯದಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು. ಉದಾಹರಣೆಗೆ ಶ್ರೀಕೃಷ್ಣ ಪರಮಾತ್ಮನನ್ನು ನೀವು ನೋಡಿ, ಎಲ್ಲೆಲ್ಲಿ ಬೆಳೆಯುತ್ತೆ, ಎಷ್ಟು ಕಷ್ಟಗಳನ್ನು ಅನುಭವಿಸುತ್ತೆ, ಆ ಒಂದು ಸಕಾರಾತ್ಮಕ ಶಕ್ತಿಯನ್ನು ರಕ್ಷಿಸಲು ಯಾವ್ಯಾವ ವಿಧಿ ವಿಧಾನವನ್ನ ಅಳವಡಿಸಿ ನಡೆಸಬೇಕಾಯಿತು ಅಂತ ಸಂದರ್ಭದಲ್ಲಿ ದೈವಶಕ್ತಿ ಇಚ್ಛೆ ಎಂಬತಕ್ಕಂಥದ್ದೇನಿದೆ, ಒಂದು ಕಠಿಣ ಕಾರ್ಯಗಳನ್ನು ಮಾಡುವುದಾದ್ರೂ ಕೂಡ ಅಷ್ಟೆ. ಶ್ರೀ ಹನುಮತಿಯ ಜೀವನವನ್ನು ಕೂಡ ನೀವು ನೋಡಿ, ಚಿಕ್ಕ ವಯಸ್ಸಿನಲ್ಲಿ ವಾಲಿಯಿಂದ ಎಷ್ಟು ಸಮಸ್ಯೆಗಳು ನಿರ್ಮಾಣ ಆಗ್ತವೆ.
ಅಲ್ವಾ? ಒಂದು ದೈವಶಕ್ತಿ, ಸಕಾರಾತ್ಮಕ ಶಕ್ತಿ ಜನಗಳನ್ನೇ ನೀವು ತಗೊಂಡಂತಹ ಪಕ್ಷದಲ್ಲೂ ಕೂಡ ಅಷ್ಟೆ. ಶಂಕರಾಚಾರ್ಯರ ಜೀವನ ಆಗಿರ್ಬೋದು, ವಿವೇಕಾನಂದರ ಜೀವನ ಆಗಿರ್ಬೋದು, ಮಹಾವತಾರ ಬಾಬಾಜಿಯವರ ಜೀವನ ಆಗಿರ್ಬೋದು, ಅವರೆಲ್ಲ ಸಕಾರಾತ್ಮಕ ಶಕ್ತಿಗಳು. ಹಾಗಾಗಿ ಅವರ ಜೀವನ ಸ್ಥಿತಿಗತಿಯನ್ನ ನೋಡಿ. ಹಾಗೆ ಮನುಷ್ಯ ವರ್ಗ, ಆಡಳಿತ ವರ್ಗದಲ್ಲೂ ಕೂಡ ಸಾಕಷ್ಟು ಜನ ಇರ್ತಾರೆ, ಅವರ ಜೀವನ ಅಷ್ಟು ಚೆನ್ನಾಗಿರೋದಿಲ್ಲ. ಏಕೆಂದರೆ ಆ ದೈವಶಕ್ತಿ ಅವರ ಅದೃಷ್ಟವನ್ನು ರಕ್ಷಿಸುವ ಕಾರಣದಿಂದ, ಅಂತ ಸಕಾರಾತ್ಮಕ ಶಕ್ತಿಯನ್ನ ರಕ್ಷಿಸುವ ಕಾರಣದಿಂದ ಸಾಮಾನ್ಯ ಜೀವದಂತೆ ಬೆಳೆಸ್ತಕ್ಕಂಥದ್ದು, ಸಾಮಾನ್ಯ ಜೀವನವನ್ನೇ ಮಾಡಿಸ್ತಕ್ಕಂಥದ್ದು, ಕಷ್ಟ ಕಾರ್ಪಣ್ಯಗಳಲ್ಲಿ ಅನುಭವಗಳನ್ನ ಎಲ್ಲ ವಿಭಾಗದಲ್ಲೂ ನೀಡ್ತಕ್ಕಂಥದ್ದು ಆಗುತ್ತೆ. ಜೊತೆಗೆ ಶಾಸ್ತ್ರಾಧ್ಯಯನವನ್ನು ನೀವು ಗಮನಿಸಿದಂತಹ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಆಗಿರ್ಬೋದು, ಅಂಗ ಸಾಮುದ್ರಿಕ ಆಗಿರ್ಬೋದು, ಈ ಒಂದು ಶುಭ ಲಕ್ಷಣಗಳು ಹಸ್ತದಲ್ಲೂ ಕಾಣೋದಿಲ್ಲ ಸಮಯ ಬರೋವರೆಗೂ. ಹಾಗೆಯೇ ಅಂಗಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅಂಗಾಂಗಗಳಲ್ಲೂ ಕೂಡ ಆ ಒಂದು ಸಾಮುದ್ರಿಕ ಶಾಸ್ತ್ರದ ಶುಭ ಲಕ್ಷಣಗಳು ಕಂಡು ಬರೋದಿಲ್ಲ. ಉದಾಹರಣೆಗೆ ಮೋದಿಜಿಯವರನ್ನು ತಗೊಳ್ಳಿ. ಅವರು ಹಿಮಾಲಯದಲ್ಲಿ ಯಾವಾಗ ತಪಸ್ಸು ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾ ಇದ್ರು, ಅವರಿಗೆ ಈಗಿರ್ತಕ್ಕಂಥ ಅದೃಷ್ಟದ ವರ್ಚಸ್ಸು ಆಗ ಕಾಣಿಸೋದಿಲ್ಲ. ಆಗ ಶ್ರಮಿಕ ಜೀವನ, ಶ್ರಮ ಮತ್ತು ಅನುಭವವನ್ನು ಪಡ್ತಕ್ಕಂಥ, ಜ್ಞಾನವನ್ನು ಪಡ್ತಕ್ಕಂಥ ಸಮಯ. ಹಾಗೆ ಎಷ್ಟೆಷ್ಟೋ ನಾಯಕರನ್ನು ನಾವು ತಗೋಬೋದು ಉದಾಹರಣೆಯಾಗಿ. ಆ ಸಂದರ್ಭದಲ್ಲಿ ಇದೊಂದು ಜೀವಂತ ಪ್ರತಿಭೆ ಅಂದ್ರೆ ನೋಡಿ ನೀವು, ಎಷ್ಟೆಷ್ಟು ಜನ ಇಲ್ಲ ಕಾಲೆಳೀತಕ್ಕಂಥದ್ದು. ಒಬ್ಬ ಮನುಷ್ಯನ ಬದುಕ್ತಾನೆ, ಯಶಸ್ಸಾಗ್ತಾನೆ ಅಂದ್ರೆ ಆ ನೆಲದಿಂದ ಹಿಡಿದು ಹೊರಗಿನ ಪ್ರದೇಶದವರೆಗೂ ಕೂಡ ಇರ್ತಾರೆ. ಹಾಗಿದ್ಮೇಲೆ ನಕಾರಾತ್ಮಕ ಶಕ್ತಿಗಳು ಬಿಡ್ತಾರಾ? ಆ ಹೇಗಾದ್ರೂ ಸರಿ ಸಕಾರಾತ್ಮಕ ಲೋಕದ ಕ್ರಿಯೇಟಿವಿಟಿ ಆಗತ್ತೆ, ಆ ಜನಗಳಿಗೆ ಒಳಿತಾಗ್ತಕ್ಕಂಥದ್ದಾಗತ್ತೆ. ಜನದಲ್ಲಿ ಅಡಗಿರ್ತಕ್ಕಂತಹ ಜೀವಗಳೇನಿದಾವೆ ಅವು ಸಕಾರಾತ್ಮಕವಾಗಿ ಇದ್ಬಿಡ್ತಾವೆ, ಹಾನಿಗೆ ಒಳಪಡೋದಿಲ್ಲ, ನಮ್ಮ ಗುಂಪಿಗೆ ಸೇರೋದಿಲ್ಲ ಅಂತ ತುಣಿತಕ್ಕಂಥ, ಹಾಳು ಮಾಡ್ತಕ್ಕಂತಹ, ತೊಂದರೆಯನ್ನು ಕೊಡ್ತಕ್ಕಂಥ, ಬಾಧೆಯನ್ನು ಉಂಟು ಮಾಡ್ತಕ್ಕಂಥ, ನಷ್ಟವನ್ನ ಗೊಳಿಸ್ತಕ್ಕಂಥ ಯಾವ ಆಪರ್ಚುನಿಟಿ ಕೂಡ ಬಿಡೋದಿಲ್ಲ, ಅವಕಾಶಗಳನ್ನು ಕೂಡ ಬಿಡೋದಿಲ್ಲ. ಆ ರೀತಿಯಾಗಿ ನಾಶ ಮಾಡ್ಬಿಡುತ್ತೆ. ಅದರಿಂದಾಗಿ ಶ್ರೀಕೃಷ್ಣ ಪರಮಾತ್ಮನನ್ನ ನೀವು ನೋಡಿದ್ರೆ ನೋಡಿದಂಥ ಪಕ್ಷದಲ್ಲಿ ಏನಾಗುತ್ತೆ, ಅದು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿದ್ರು ಕೂಡ ಹುಟ್ಟಿದ ಸ್ಥಳದಲ್ಲಿ ಇರೋದಿಲ್ಲ. ಅಲ್ಲಿ ಕಂಸನ ಕಾಟ, ಈ ಕಡೆ ರಾಕ್ಷಸರ ಕಾಟ.
ಯಾಕೆ? ಸಕಾರಾತ್ಮಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಲೋಕ ಕಲ್ಯಾಣ ಆಗತ್ತೆ. ಹಾಗಾಗಿ ನಷ್ಟಗೊಳಿಸ್ತಕ್ಕಂಥ ಕಾರ್ಯಗಳು ಕೂಡ ಇರುತ್ತೆ. ಎಷ್ಟು ಮನುಷ್ಯರು ಯಾವ್ಯಾವ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತಾರೆ, ಸೈಂಟಿಸ್ಟ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಆ ಜ್ಯೋತಿಷ್ಯಗಳಾಗಿರ್ಬೋದು, ಚಿತ್ರರಂಗದಲ್ಲಿ ಆಗಿರ್ಬೋದು, ರಾಜಕೀಯ ವರ್ಗದಲ್ಲಾಗಿರ್ಬೋದು, ನೀವು ಯಾವುದೇ ವಿಭಾಗದಲ್ಲಿ ತಗೊಳ್ಳಿ, ಜನಗಳಿಗೆ ಸಂಬಂಧಪಟ್ಟಂತೆ, ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಯಾರಿರ್ತಾರೆ ಅವರಿಗೆ ಬಲು ಬಾಧೆಗಳಿರ್ತವೆ ಎನರ್ಜಿಗಳಿಂದ. ಅದರಿಂದಾಗಿ ಸಾಮಾನ್ಯ ಸ್ಥಿತಿಯಲ್ಲಿ ಒಂದು ಸ್ಥಿತಿಗೆ ಬರುವವರೆಗೂ ಸಾಮಾನ್ಯ ಸ್ಥಿತಿಯಲ್ಲೇ ಇಟ್ಟು ಆ ಒಂದು ಅದೃಷ್ಟಗಳ ರಕ್ಷಣೆಯನ್ನು ಮಾಡಲಾಗತ್ತೆ. ಯಾವಾಗ ಅದು ಪ್ರಕಟ ಆಗತ್ತೆ, ಯಾವ ಸಂದರ್ಭಗಳು ಬರ್ತಾ ಇರುತ್ತೆ, ಯಾವ ಅನುಭವ ವೇದ್ಯ ಲಭ್ಯ ಆಯಿತು, ಜೀವನದ ಎಲ್ಲ ಅಡಚಣೆಗಳ ಮಧ್ಯೆ ಆ ಒಂದು ಜೀವವನ್ನ ಸಶಕ್ತ ಸ್ಥಿತಿಗೆ ತಂದಾಯಿತು. ಆ ಸಂದರ್ಭದಲ್ಲಿ ನಿಮ್ಮ ಅದೃಷ್ಟ ಚಿಹ್ನೆಗಳು ಹಸ್ತದಲ್ಲಿ, ನಿಮ್ಮ ಅದೃಷ್ಟ ಅಂಗಸಾಮುದ್ರಿಕ ಶಾಸ್ತ್ರದಲ್ಲಿ ಪ್ರಕಟವಾಗುತ್ತೆ. ಹಾಗೆಯೇ ಆ ಮನುಷ್ಯನ ಸ್ಥಾನಮಾನ ಆಗಿರಬಹುದು, ಹಿರಿಮೆಗರಿಮೆಗಳಾಗಿರಬಹುದು, ಸಕಾರಾತ್ಮಕತೆ ಆಗಿರ್ಬೋದು, ಎಲ್ಲವೂ ಕೂಡ ಸಮಯ ಬಂದಾಗ ಅವು ವ್ಯಕ್ತವಾಗ್ತಾವೆ, ಪ್ರಕಟವಾಗ್ತಾವೆ. ಅಲ್ಲಿವರೆಗೂ ಕೂಡ ಭಗವಂತ ಏನೂ ಕೂಡ ಇಲ್ಲದಂತೆ ಆ ಒಂದು ಅದೃಷ್ಟವನ್ನ ರಕ್ಷಿಸಿ ಗೌಪ್ಯ ಮಾರ್ಗಗಳಲ್ಲಿ ರಕ್ಷಿಸಿರ್ತಾರೆ. ನಿಮಗೆ ಆ ರೀತಿಯಾಗಿ ಆಗಿದ್ರೆ, ನೀವು ಜೀವನದಲ್ಲಿ ಯಶಸ್ಸಾಗಿದ್ರೆ ಅಥವಾ ಯಶಸ್ಸನ್ನು ಸಾಧಿಸ್ತಕ್ಕಂಥವ್ರಿದ್ರೆ, ನಿಮ್ಮ ಕುಟುಂಬ ವರ್ಗದಲ್ಲೇ ಆ ಜನಗಳಿದ್ರೆ ಅವಶ್ಯವಾಗಿ ವೀಕ್ಷಿಸಿ ಜನ ಜೀವನ ಹೇಗಿರುತ್ತೆ ಅಂತ. ಆ ಚಿಹ್ನೆಗಳು ಕೂಡ ಲಭ್ಯ ಆಗೋದಿಲ್ಲ, ಆ ಸೂಚನೆಗಳು ಕೂಡ ಲಭ್ಯ ಆಗಿರೋದಿಲ್ಲ, ಆ ಜೀವಕ್ಕೂ ಸ್ವಯಂ ಗೊತ್ತೇ ಇರೋದಿಲ್ಲ. ಆ ರೀತಿಯಾಗಿ ಗುಪ್ತ ಮಾರ್ಗದಲ್ಲಿ ಒಂದು ರೀತಿಯ ಕಡಲಿನ ಒಡಲು ಅಂತ ನಾವೇನು ಕರಿತೀವಿ, ಮುತ್ತನ್ನ ಮುಚ್ಚಿಟ್ಟಂತೆ ಆ ಮನುಷ್ಯರ ಅದೃಷ್ಟವನ್ನ ರಕ್ಷಿಸ್ತಾ ಇರ್ತಾರೆ. ಹೀಗೆ ಹಲವು ಕಾರಣಗಳು ಕೂಡ ಇದೆ, ಹಲವು ಹಲವು ಆಚರಣೆಗಳು ಕೂಡ ಇದೆ, ಹಲವು ರೀತಿಯಾದಂಥ ಗುಪ್ತ ವಿಷಯಗಳು ಕೂಡ ಇದೆ ಮನುಷ್ಯನ ಅದೃಷ್ಟವನ್ನ ರಕ್ಷಿಸ್ತಕ್ಕಂಥ ವಿಧಾನಕ್ಕೆ. ಇನ್ನಷ್ಟು ಮಾಹಿತಿಗಳನ್ನು ಬೇರೊಂದು ವಿಡಿಯೋದಲ್ಲಿ ತಿಳಿಯೋಣ. ಹೀಗೆ ಅದೃಷ್ಟ ರಕ್ಷಣೆಗೆ ಸಂಬಂಧಪಟ್ಟಂತೆ ದೈವಿಕ ಶಕ್ತಿ ಮ್ಯಾಕ್ಸಿಮಮ್ ಯಾವ ಯಾವ ವಿಧಾನದಲ್ಲಿ ಕಾರ್ಯವನ್ನು ಮಾಡ್ತಾರೆ ಅನ್ನೋದು ನಿಮಗೆ ತಿಳಿದಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನ ಸ್ಮೆಲ್ ತಗೊಳ್ದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ನಿವಾರಣೆ ಮಾಡ್ಬೋದು. ವಿಶೇಷವಾಗಿ ಸಂಕಲ್ಪ ಮಾಡಿ ಹಾಕಬೇಕು ತಂತ್ರಮಂತ್ರ ಬಾಧೆ ಇದ್ರೆ. ಆತ್ಮಗಳ ಹಾವಳಿ ಇದ್ರೆ ನೀವು ಹಾಗೆ ಹಾಕಿದ್ರೂ ಕೂಡ ಇದು ಶಕ್ತಿಯಿಂದ ರಚಿತವಾಗಿರುತ್ತೆ, ಶಕ್ತಿಯುತವಾಗಿರುತ್ತೆ, ಕಾರ್ಯವನ್ನು ಮಾಡುತ್ತೆ. ಆದರೆ ನಿರ್ದಿಷ್ಟವಾಗಿ ನಿಮ್ಮ ಸಮಸ್ಯೆ ಯಾವುದು ಅಂತ ಇದ್ದರೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ನೀವು ಸಂಕಲ್ಪವನ್ನು ಅವಶ್ಯವಾಗಿ ಮಾಡಬೇಕು. ಯಾವಾಗ ಸಂಕಲ್ಪವನ್ನು ಮಾಡ್ತೀರಾ ಅಂಥ ಸಂದರ್ಭದಲ್ಲಿ ಆ ಸಮಸ್ಯೆಗಳು ನಿವಾರಣೆ ಆಗ್ಲಿಕ್ಕಾಗುತ್ತೆ. ಬೆಳಗ್ಗೆ ಸಾಯಂಕಾಲ ನಿಷ್ಠೆಯಿಂದ ಪ್ರತಿದಿನ ಹಾಕಬೇಕು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಹೊರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದ ವರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.